Audio Jungle.
ಆಗ್ತಾ ಇದ್ದೀರಾ?
ನನ್ನ ಹೆಸರು NC Arun Kumar ಅಂತ. KHBಲಿ ಸೂಪರಿಂಟೆಂಡಿಂಗ್ ಇಂಜಿನಿಯರ್ ಆಗಿ ಇವತ್ತು ರಿಟೈರ್ಡ್ ಆಗ್ತಾ ಇದ್ದೀನಿ. ನಾನು 91ರಲ್ಲಿ ಜಾಬಿಗೆ ಸೇರಿದ್ದು. ಸೊ ಪ್ರಾರಂಭದಲ್ಲಿ ನಾನು ಇಲ್ಲಿ ಸ್ಲಮ್ ರಿಹಬಿಲಿಟೇಷನ್ ಸಬ್ ಡಿವಿಷನ್ ಅಂತ ಇತ್ತು, ಅಲ್ಲಿ ಕೆಲಸ ಮಾಡಿದ್ದೆ. ಅದರ ನಂತರ ಕೆಂಗೇರಿ, ಯಲಹಂಕ, ಕೋಲಾರ, ಬೇರೆ ಬೇರೆ ಸ್ಥಳಗಳಲ್ಲೆಲ್ಲ ಕೆಲಸ ಮಾಡಿದ್ದೀನಿ. ಸಾಕಷ್ಟು ಲ್ಯಾಂಡ್ ಆಡಿಟ್ ಎಲ್ಲ ಮಾಡಿಸಿದ್ದೀವಿ. ಅದ್ರ ಜೊತೆಯಲ್ಲಿ ಕೆಲವೆಲ್ಲ ಎವಿಕ್ಷನ್ಸು ಅದು ಇದೆಲ್ಲ ಮಾಡಿದ್ದೀವಿ. ಲ್ಯಾಂಡ್ ಅಕ್ವಿಷನ್ಸು ಸುಮಾರು ಕಡೆ ಕೋಲಾರದಲ್ಲಿರ್ಬೋದು ಅಥವಾ ನಮ್ಮ ಯಲಹಂಕ ಸುತ್ತಮುತ್ತ ಇರ್ಬೋದು, ತುಮಕೂರಿನಲ್ಲೆಲ್ಲ ಲ್ಯಾಂಡ್ ಅಕ್ವಿಷನ್ ಎಲ್ಲ ಮಾಡಿದ್ವಿ.
ಸರ್, ಇಷ್ಟು ವರ್ಷ ಸೇವೆ ಮಾಡಿದ್ದೀರಾ, ನಿಮಗೆ ಯಾವ ರೀತಿ ನಿಮ್ಮ ಸಹೋದ್ಯೋಗಿಗಳು ಎಲ್ಲೆಲ್ಲಿ ಹೋಗಿದ್ರು, ಅಲ್ಲೆಲ್ಲ ಯಾವ ರೀತಿ ನಿಮಗೆ ಸಹಕಾರ ಕೊಟ್ಟರು?
ಇಲ್ಲ, ಅದೇಕೆ ಅಂದರೆ ನಮ್ಮ ಬೋರ್ಡಲ್ಲೆಲ್ಲ ಟೀಮ್ ವರ್ಕ್ ಥರ ಇರುತ್ತೆ, ಎಲ್ಲ ಸಪೋರ್ಟಿವ್ ಆಗಿರುತ್ತೆ. ಆದ್ದರಿಂದ ಕೆಲಸ ಕಾರ್ಯದಲ್ಲಿ ನನಗೇನು ಯಾವತ್ತೇನು ತೊಂದರೆ ಅನಿಸ್ತಿಲ್ಲ.
ಸವಾಲುಗಳೇನಾದರೂ ಇತ್ತಾ?
ಸವಾಲುಗಳಂತೂ ಕಂಟಿನ್ಯೂಸ್ ಚಾಲೆಂಜಿಂಗ್ ಜಾಬೇ ಇದು ನಮ್ಮದು. ಅದರಿಂದ ಇಷ್ಟೆಲ್ಲ ಮುಗಿಸಿ ಇವತ್ತು ಈ ಇದಕ್ಕೆ ಬಂದಿದ್ದೀವಿ. Thank you.
ಆಮೇಲೆ ಇಷ್ಟು ಇವತ್ತು ನಿಮ್ಮ ಸಹೋದ್ಯೋಗಿಗಳಿಗೆ ಏನು ಹೇಳ್ತೀರಾ ಸರ್? ನೀವು ನಿವೃತ್ತಿ ಆಗ್ತಾ ಇದ್ದೀರಿ ಇವತ್ತು.
ಕಿವಿ ಮಾತುಗಳು.
ಇವತ್ತು ಅವ್ರಿಗೆ
ನಿಮ್ಮ ಅನುಭವದ ಪ್ರಕಾರ.
ಅದೇ ಈಗ ನಮ್ಮ ಕಮಿಷನ್ ಹೊಸದಾಗಿ ದಯಾನಂದ್ ಸರ್ ಬಂದಿದ್ದಾರೆ. ಅವ್ರೇನು ಹೇಳೋದು, ಡಿಸಿಪ್ಲಿನ್ ಮೇಂಟೈನ್ ಮಾಡಿ ಯಾವುದೇ ಇದರಲ್ಲಾಗಲಿ ಅಂತ ಹೇಳ್ತಾ ಇದ್ದಾರೆ. ಆಯಿತು, ಡಿಸಿಪ್ಲಿನ್ ಮೇಂಟೈನ್ ಮಾಡಿದ್ರೆ ಎಲ್ಲ ಕೆಲಸಗಳು ಅದ್ರ ಪಾಡೋದಾಗ್ತಾ ಇರುತ್ತೆ. ಪ್ಲಸ್ ಪಂಕ್ಚುಯಾಲಿಟಿ, ಅವ್ರು 9:15ಗೆ ಬರ್ತಾರೆ ಆಫೀಸ್ಗೆ. ಅದನ್ನ ನೋಡಿ ಅಟ್ಲೀಸ್ಟ್ 10 ಗಂಟೆಗೆ ಬಂದು ಕೆಲಸ ಮಾಡೋಷ್ಟು ಇದನ್ನು ಕಲಿತ್ರೆ ಫೀಲ್ಡ್ ಇರ್ಬೋದು ಅಥವಾ ಇದಿರ್ಬೋದು, ಒಳ್ಳೆ ಇದಾಗುತ್ತೆ.
ಶುಭವಾಗಲಿ ಸರ್.
Thank you.
ಅದೇ ಇನ್ನೇನು.